ಕಳ್ಳತನ ಮಾಡಿದ ಕಳ್ಳರನ್ನು ಹೆಡೆಮುರಿ ಕಟ್ಟಿದ ಹಾರೂಗೇರಿ ಪೊಲೀಸರು. ವಿವಿಧ ಠಾಣೆಗಳಲ್ಲಿ ದಾಖಲಾಗಿರುವ ಪ್ರತ್ಯೇಕ ಕಳ್ಳತನ ಪ್ರಕರಣಗಳನ್ನು ಭೇದಿಸಿರುವ ಪೊಲೀಸರು ಮಾಡಿದ ಖದೀಮರನ್ನು ಹೆಡೆಮುರಿ ಕಟ್ಟಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪಟ್ಟಣ ಸಮೀಪದ ಹಿಡ್ಕಲ್ ಗ್ರಾಮದ ರುಕ್ಮವ್ವ ಕಾಂಬ್ಳೆ ಎಂಬ ಮಹಿಳೆಗೆ ಬ್ಯಾಂಕಿನಲ್ಲಿ ನಿಮ್ಮ ಹೆಸರಿಗೆ 40,000 ರೂಪಾಯಿ ಬಂದಿದೆ, ಪಾವತಿಸಿ ಕೊಡುತ್ತೇನೆ ಎಂದು ಮಹಿಳೆಯನ್ನು ಕರೆದುಕೊಂಡು ಹೋದ ಆರೋಪಿ ದಾರಿ ಮಧ್ಯದಲ್ಲಿ ಬೈಕ್ ನಿಲ್ಲಿಸಿ ಕೊರಳಲ್ಲಿದ್ದ ಬೋರಮಾಳ ಸರವನ್ನು ಕಸಿದುಕೊಂಡು ಪರಾರಿಯಾಗಿದ್ದನು. ಇನ್ನೊಂದು ಪ್ರಕರಣ, ಹಾರುಗೇರಿ ಕ್ರಾಸ್ನಿಂದ ಮಿರಜ್ಗೆ ಹೋಗುವ ಬಸ್ ಹತ್ತಿ ಹಾರುಗೇರಿ ಕ್ರಾಸ್ನಿಂದ ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಮಹಿಳೆಯ ಬ್ಯಾಗ್ನಲ್ಲಿದ್ದ ಜನರ ಗದ್ದಲದ ಮಧ್ಯದಲ್ಲಿ 6 ತೊಲೆ ಬಂಗಾರದ ಗುಳದಾಳಿಯನ್ನು ಎಗ್ಗರಿಸಿದ. ಈ ಕುರಿತು ಮಹಿಳೆಯರು ನೀಡಿದ ದೂರಿನ ಆಧಾರದ ಮೇಲೆ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಭೀಮಾಶಂಕರ್ ಗುಳೇದ್, ಬೆಳಗಾವಿ ಜಿಲ್ಲೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಶ್ರುತಿ ಎನ್ಎಸ್, ಆರ್ಬಿ ಬಸರಗಿ ಅಥಣಿ ಉಪವಿಭಾಗ ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ ಮತ್ತು ಹಾರೂಗೇರಿ ವೃತ್ತ ಸಿಪಿಐ ರತನ್ ಕುಮಾರ್ ಜಿರ್ಗಿಹಾಳವರ ಮಾರ್ಗದರ್ಶನದಲ್ಲಿ ಪಿಎಸ್ಐ ಶಿವಾನಂದ ಕಾರಜೋಳ್ ಮತ್ತು ಮಾಳಪ್ಪ ಪೂಜಾರಿ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖೆ ಕೈಗೊಂಡು ಕಳ್ಳತನ ಮಾಡಿದ ಕಳ್ಳರನ್ನು ಹೆಡೆಮುರಿ ಕಟ್ಟಿ ಬಂಧಿಸಿ ಆರೋಪಿತರಿಂದ 117.5 ಗ್ರಾಮ ಚಿನ್ನದ ಆಭರಣಗಳು, ಅಂದಾಜು ಮೊತ್ತ 9.80 ಲಕ್ಷ ಮತ್ತು ಅಂದಾಜು ಮೊತ್ತ 1.60 ಲಕ್ಷ ಮೊತ್ತದ ಎರಡು ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಈ ಪ್ರಕರಣ ಭೇದಿಸುವ ಕಾರ್ಯದಲ್ಲಿ ಭಾಗಿಯಾದ ಬಿಎಲ್ ಹೊಸಟ್ಟಿ, ರಮೇಶ್ ಮಂದಿನ್ಮನಿ, ಅಶೋಕ್ ಶಾಂಡ್ಗೆ, HR Ambi, PM Saptasagar, Vinod ಟಕ್ಕನವರ್ ಇವರನ್ನು ಅಧಿಕಾರಿಗಳು ಅಭಿನಂದಿಸಿದ್ದಾರೆ. ವರದಿಗಾರರು ಹನುಮಂತ್ ಸನ್ನಿಕನವರು, UK first news, Raibag.